ಈ ಒಂದು ವಿಚಾರವನ್ನ ಯಾರೂ ಸಹ ನಿರೀಕ್ಷೆಯೂ ಕೂಡ ಮಾಡಿರ್ಲಿಲ್ಲ. ಯಾಕೆಂದ್ರೆ ಸದ್ಯಕ್ಕೆ ಈ ರೀತಿ ವಿಚಾರ ಓಡಾಡ್ತಿರುವುದು ಗೊಂದಲಕ್ಕೀಡಾಗಿದೆ. Vijay Raaghu ಅವರು ಯಾವುದೇ ಕಾರಣಕ್ಕೂ ಎರಡನೇ ಮದುವೆ ಆಗೋಲ್ಲ. Meghana ರಾಜ್ ಅವರು ಕೂಡ ಯಾವುದೇ ಕಾರಣಕ್ಕೂ ಎರಡನೇ ಮದುವೆ ಆಗೋಲ್ಲ. Vijay Raaghu ಅವರಿಗೆ Spandana ಅವರನ್ನ ಕಳೆದುಕೊಂಡು ಬಹಳಷ್ಟು ನೋವಿದೆ. ಈಗಲೂ ಕೂಡ ಒಂದು ಮನಸ್ಸಿನ ನೋವನ್ನ ಅಡಗಿಸಿ ಸಿನಿಮಾ ಬೇರೆ ರೀತಿ ಕೆಲಸಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರ ನಗು ನೋಡಕ್ಕೇನೆ ಬಹಳಷ್ಟು ಜನರಿಗೆ ಖುಷಿ ಆಗುತ್ತೆ. ನಗು ಮುಖದ ಒಡೆಯ ಅಂತಾನೆ ಹೇಳ್ಬೋದು. Spandana Vijay Raaghu ಅವರ ಒಂದು ಜೋಡಿಗೆ ದೃಷ್ಟಿ ತಗುಲಿ Spandana ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ಈಗ ಮಗ ಶೌರ್ಯನೇ ಪ್ರಪಂಚ, ಇನ್ನ Meghana ರಾಜ್ ಅವರಿಗೆ ರಾಯಿನೇ ಪ್ರಪಂಚ. ಅವರು ಕೂಡ ಸಿನಿಮಾ ಕ್ಷೇತ್ರದಲ್ಲಿ ಅಪಾರವಾದಂತ ಹೆಸರು ಮಾಡಿದ್ದಾರೆ. ಸದ್ಯಕ್ಕೆ ಬ್ಯುಸಿಯಾಗಿದ್ದಾರೆ, ನಡೆಸ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ಡಿಫ್ರೆಂಟ್ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ತತ್ಸಮ ತದ್ಭವ ಅಂತ ಸಿನಿಮಾ ಮಾಡಿದ್ರು, ಅದು ಕೂಡ ಚೆನ್ನಾಗಿತ್ತು. ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ ಇಬ್ಬರು ಕೂಡ ತಮ್ಮ ತಮ್ಮ ಕೆಲಸಗಳಲ್ಲಿ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಒಂದು ವಿಚಾರ ಕೇಳಿ ಬರುತ್ತಿದ್ದು, ನೀವು ಮದುವೆ ಆಗ್ಬಿಡಿ ಅಂತೆಲ್ಲ ಕಮೆಂಟ್ಸ್ ಅನ್ನ ಮಾಡ್ತಿರ್ತಾರೆ. ಸೊ ಹೀಗಾಗಿ ಅದು ನಿಜಕ್ಕೂ ಕೂಡ ನಡೆಯುವುದಿಲ್ಲ, ನಡೆಯುವಂತ ಮಾತು ಅಲ್ಲವೇ ಅಲ್ಲ. ಸೊ ಎಲ್ಲವೂ ಕೂಡ ಹೂವ ಪೋಗಳು ಅಷ್ಟೇ, ಅದಕ್ಕೆಲ್ಲ ಕಿವಿ ಕೊಡಬಾರ್ದು. ಬಹಳಷ್ಟು ಚೆನ್ನಾಗಿ ವಿಜಯ ರಾಘವೇಂದ್ರ ನಡೆಸಿದ್ದು, ಒಳ್ಳೊಳ್ಳೆ ಸಿನಿಮಾಗಳು ಈಗ ಅತಿ ಶೀಘ್ರದಲ್ಲಿ ಈ ವರ್ಷದಲ್ಲಿ ಬರಲಿದೆ. ರಿಪ್ಪನ್ ಸ್ವಾಮಿ ಅಂತ ಬಹು ನಿರೀಕ್ಷೆಯ ಸಿನಿಮಾ ವಿಜಯ ರಾಘವೇಂದ್ರ ಅವರದ್ದು, ಇದು ಒಂದು ಸಸ್ಪೆನ್ಸ್ ಸಿನಿಮಾ ಆಗಿರುತ್ತೆ. ಶೌರ್ಯವೂ ಕೂಡ ಬಹಳಷ್ಟು ಖುಷಿ ಇದೆ ವಿಜಯ ರಾಘವೇಂದ್ರ ಅವರ ಒಂದು ಸಿನಿಮಾಗೋಸ್ಕರ, ತುಂಬಾನೇ ಸಪೋರ್ಟ್ ಸಹ ಮಾಡ್ತಾರೆ. ಮತ್ತೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಅವ್ರು ಏನು ಕೂಡ ಮದುವೆ ಆಗಲ್ಲ.